ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ನಮ್ಮ ಹಿಂದೂ ಧರ್ಮದಲ್ಲಿ ಆಚರಿಸುವ ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ಒಂದು ಇತಿಹಾಸ ಇರುತ್ತೆ ಸ್ನೇಹಿತರೆ. ಈ ವಿಡಿಯೋ ಮೂಲಕ pitrupaksha ಎಂದರೇನು, ಪಿತೃಪಕ್ಷವನ್ನು ಯಾವಾಗ ಆಚರಿಸಲಾಗುತ್ತದೆ, ಪಿತೃಪಕ್ಷದ ಮಹತ್ವವೇನು, ಪಿತೃಪಕ್ಷವನ್ನು ಏಕೆ ಆಚರಿಸಬೇಕು ಅಂತ ಈ ವಿಡಿಯೋ ಮೂಲಕ ನಾವು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮಹಾಭಾರತದ ಯುದ್ಧದಲ್ಲಿ ದಾನಕ್ಕೆ ಹೆಸರಾಗಿದ್ದ ಕರ್ಣನು ವೀರ ಸ್ವರ್ಗವನ್ನು ಸೇರಿದನು. ಕರ್ಣನಿಗೆ ಹಸಿವು ಎಂದಾಗ ಇಂದ್ರನು ಬಂಗಾರದ ಆಭರಣಗಳನ್ನು ನೀಡತೊಡಗಿದನು. ಹಸಿವನ್ನು ತಾಳಲಾರದೆ ಕರ್ಣ ಇಂದ್ರನನ್ನು ಕುರಿತು, ನನಗೆ ಹಸಿವು ಎಂದರೆ ನನಗೆ ಊಟ ಅಥವಾ ಆಹಾರವನ್ನು ನೀಡದೆ ಬಂಗಾರದ ಆಭರಣಗಳನ್ನು ಏಕೆ ನೀಡುತ್ತಿದ್ದೀಯಾ ಎಂದು ಪ್ರಶ್ನಿಸಿದ. ಆಗ ಇಂದ್ರದೇವನು, ಕರ್ಣ, ನೀನು ಭೂಲೋಕದಲ್ಲಿ ಅನ್ನದಾನ ಮಾಡದೆ ಒಡವೆ ಬಂಗಾರಗಳನ್ನು ದಾನ ಮಾಡಿದೆ, ಸತ್ತ ನಿನ್ನ ಪಿತೃಗಳಿಗೆ ಶ್ರಾದ್ದ ಮಾಡದೆ ಅನ್ನದಾನ ಮಾಡಿಲ್ಲ, ಆದ್ದರಿಂದ ನಿನಗೆ ಅನ್ನ ದೊರೆಯದೆಂದು ಹೇಳಿದನು. ಇಂದ್ರನ ಮಾತುಗಳನ್ನು ಕೇಳಿದ ಕರ್ಣನು, ನಾನು ಭೂಮಿಯ ಮೇಲೆ ಇದ್ದಾಗ ನನಗೆ ಪಿತೃ ಯಾರೆಂದು ತಿಳಿದಿರಲಿಲ್ಲ ಎಂದು ಉತ್ತರಿಸಿದನು. ಅದಕ್ಕೆ ಇಂದ್ರನು, ನೀನು 15 ದಿನಗಳ ಕಾಲ ಭೂಲೋಕಕ್ಕೆ ಹೋಗಿ ಅಲ್ಲಿ ನಿನ್ನ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಿ ಅನ್ನದಾನ ಮಾಡಿ ಬರುವಂತೆ ತಿಳಿಸಿದನು. ಇಂದ್ರನ ಮಾತುಗಳನ್ನು ಕೇಳಿದ ಕರ್ಣನು ಭೂಮಿಗೆ ಹಿಂತಿರುಗುತ್ತಾನೆ. ಭೂಮಿಗೆ ಹಿಂತಿರುಗಿ 15 ದಿನಗಳ ಕಾಲ ತನ್ನ ಪೂರ್ವಜರಿಗೆ ಹಾಗೂ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಿ ಪಿಂಡದಾನವನ್ನು ಮಾಡುತ್ತಾನೆ. ಕರ್ಣನು ಮಾಡಿದಂತಹ ಈ 15 ದಿನಗಳ ಪೂಜೆಯ ಕಾಲಾವಧಿಯನ್ನು pitrupaksha ಎಂದು ಕರೆಯಲಾಗುತ್ತದೆ. ಪಿತೃಪಕ್ಷವು ನಮ್ಮ ಹಿಂದೂ ಧರ್ಮದಲ್ಲಿ 15 ದಿನಗಳ ಕಾಲ ಆಚರಿಸಲಾಗುವ ಅತ್ಯಂತ ಪವಿತ್ರ ಅವಧಿಯಾಗಿದ್ದು, ಈ ಸಮಯದಲ್ಲಿ ಮರಣ ಹೊಂದಿದ ಪೂರ್ವಜರ ಆತ್ಮಗಳಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಮಾಡುವ ಒಂದು ಕ್ರಿಯೆಯಾಗಿರುತ್ತದೆ ಸ್ನೇಹಿತರೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಗೌರವಾನ್ವಿತವಾಗಿ ಮಾಡುವ ಒಂದು ವಿಧಿ, ಹಾಗೆಯೇ ಆತ್ಮಗಳಿಗೆ ಶಾಂತಿ ಕೋರಿ ಮಾಡುವ ಒಂದು ಕ್ರಿಯೆ. ಪೂರ್ವಜರ ಆತ್ಮಗಳಿಗೆ ಮಾಡುವಂತಹ ಶ್ರಾದ್ದ, ತರ್ಪಣ, ಪಿಂಡದಾನ ನಾವು ಮಾಡುವುದರಿಂದ ಪೂರ್ವಜರ ಆಶೀರ್ವಾದ ಲಭಿಸಿ ನಮ್ಮ ಕುಟುಂಬಕ್ಕೆ ಆಧ್ಯಾತ್ಮಿಕ ಬೆಳವಣಿಗೆ, ಸಮೃದ್ಧಿ, ರಕ್ಷಣೆ ದೊರೆಯುತ್ತದೆ. ಪಿತೃಪಕ್ಷದಲ್ಲಿ ಮಾಡುವ ಶ್ರಾದ್ದ ಮತ್ತು ಇತರ ಕ್ರಿಯೆಗಳು ಮೃತರ ಪೂರ್ವಜರ ಆತ್ಮಗಳಿಗೆ ಮೋಕ್ಷ ಅಥವಾ ಮುಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದಂತೆ.
ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ಆತ್ಮಗಳು ಭೂಮಿಗೆ ಬಂದು ತಮ್ಮ ವಂಶಸ್ಥರೊಂದಿಗೆ ಇರುತ್ತಾರೆ ಎಂದು ನಂಬಲಾಗುತ್ತದೆ. pitrupaksha ಎಂಬುದು ಪೂರ್ವಜರಿಗೆ ಊಟ, ನೀರು, ಇತರೆ ವಸ್ತುಗಳನ್ನು ಅರ್ಪಿಸುವ ಕ್ರಿಯೆಯಾಗಿರುತ್ತದೆ ಸ್ನೇಹಿತರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪಿತೃಪಕ್ಷದ ಅವಧಿಯಲ್ಲಿ ಜನರು ಪಿತೃತರ್ಪಣ, ಪಿಂಡದಾನ ಸೇರಿದಂತೆ ಇತರೆ ಪೂಜೆ ಆಚರಣೆಗಳನ್ನು ಮಾಡುತ್ತಾರೆ. ಈ ರೀತಿ ಮಾಡುವುದರಿಂದ ಅವರಿಗೆ ಮಂಗಳಕರವಾದ ಫಲಿತಾಂಶವನ್ನು ನೀಡುತ್ತದೆ ಎಂದು ನಂಬಲಾಗುತ್ತದೆ. ಬ್ರಹ್ಮಪುರಾಣದ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ಯಮಧರ್ಮನು ಎಲ್ಲ ಪಿತೃಗಳನ್ನು ತನ್ನ ಪಾಶದಿಂದ ಮುಕ್ತಿಗೊಳಿಸುತ್ತಾನಂತೆ. ತನ್ನ ಪರಿವಾರದವರು ಮಾಡುವ ಶ್ರಾದ್ದದ ಭೋಜನವನ್ನು ಸ್ವೀಕರಿಸಿ ಬರಲೆಂದು ಇದರ ಉದ್ದೇಶವಾಗಿರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ತಮ್ಮ ಪೂರ್ವಜರಿಗೆ ಪೂಜೆಯನ್ನು ಮಾಡದೆ ಅಥವಾ ಶ್ರಾದ್ದವನ್ನು ಮಾಡದೇ ಇರುವವರ ಪಿತೃಗಳು ಅತೃಪ್ತರಾಗಿ ಹಿಂತಿರುಗುತ್ತಾರೆ ಎಂದು ನಂಬಲಾಗುತ್ತದೆ. ಪಿತೃಪಕ್ಷವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಪ್ರಾರಂಭವಾಗಿ ಅಶ್ವಿನಿ ಮಾಸದ ಕೃಷ್ಣ ಪಕ್ಷದ ಮಹಾಲಯ ಅಮಾವಾಸ್ಯೆಯವರೆಗೂ ಮುಂದುವರಿಯುತ್ತದೆ. ಅಂದರೆ ಸೆಪ್ಟೆಂಬರ್ 7ರಿಂದ 21ನೇ ತಾರೀಕಿನವರೆಗೂ 15 ದಿನಗಳ ಕಾಲ ಪಿತೃಪಕ್ಷವನ್ನು ಆಚರಿಸಲಾಗುತ್ತದೆ. ಈ 15 ದಿನಗಳಲ್ಲಿ ಯಾವುದೇ ದಿನ ಬೇಕಾದರೂ ಪೂರ್ವಜರಿಗೆ ಅಥವಾ ಪಿತೃಗಳಿಗೆ ತರ್ಪಣವನ್ನು ನೀಡುವ ಮೂಲಕ ಶ್ರಾದ್ದ ಕಾರ್ಯವನ್ನು ಮಾಡಬಹುದು. ಪ್ರತಿಯೊಂದು ತಂದೆ ತಾಯಿ ಬಯಸುವುದು ಉತ್ತಮ ಸಂತಾನವನ್ನು. 9 ತಿಂಗಳು ಹೊತ್ತು ಎತ್ತು ಸಾಕಿ ಸಲುಹುವಳು ತಾಯಿ. ತನ್ನ ಜೀವನವನ್ನೇ ತೇದು ಬೇಕು ಬೇಡಗಳನ್ನು ಪೂರೈಸುವ ತಂದೆ. ತಂದೆ ಮತ್ತು ತಾಯಿ ತಾವು ಪಟ್ಟ ಕಷ್ಟ ಮಕ್ಕಳಿಗೆ ಬರಬಾರದೆಂದು ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸುತ್ತಾರೆ. ಅವರ ಮುಪ್ಪಿನ ಕಾಲದಲ್ಲಿ ತಮಗೆ ಆಸರೆಯಾಗುತ್ತಾರೆ ಎನ್ನುವ ಬಲವಾದ ನಂಬಿಕೆಯಿಂದ ಮಕ್ಕಳನ್ನ ಸಾಕಿರುತ್ತಾರೆ. ತಾಯಿಗಿಂತ ದೇವರಿಲ್ಲ, ತಂದೆಗಿಂತ ಗುರುವಿಲ್ಲ ಎಂಬ ನುಡಿಗೆ ತಕ್ಕಂತೆ ತಾಯಿ ಮಕ್ಕಳಿಗೆ ನೀತಿ ಕತೆಗಳನ್ನು ಹೇಳುತ್ತಾ ನೀತಿ ನಿಯಮಗಳನ್ನು ಬೋಧಿಸಿ ಸನ್ಮಾರ್ಗದಲ್ಲಿ ನಡೆಯುವಂತೆ ತಿಳಿಸುತ್ತಾಳೆ. ತಂದೆಯು ಮಕ್ಕಳಿಗೆ ವಿದ್ಯಾಭ್ಯಾಸ, ಬೇಕಾದ ವಸ್ತುಗಳಿಂದ ಹಿಡಿದು ಮಕ್ಕಳ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುತ್ತಾ ಅವರನ್ನು ತಿದ್ದಿ ಉತ್ತಮ ಹಾದಿಯಲ್ಲಿ ನಡೆಯುವಂತೆ ಮಾಡುತ್ತಾನೆ. ಮಕ್ಕಳಿಗಾಗಿ ಇಷ್ಟೆಲ್ಲ ಮಾಡಿದ ತಂದೆ ತಾಯಿಗಳಿಗೆ ಋಣವನ್ನು ತೀರಿಸಬೇಕಾಗುತ್ತದೆ. ಏಕೆಂದರೆ ನಮಗೆ ಈ ದೇಹ ದೊರೆತಿರುವುದೇ ಪಿತೃಗಳಿಂದ. ಅವರು ಸಂತೃಪ್ತರಾಗಿ ಆಶೀರ್ವಾದ ಮಾಡಿದರೆ ಅದಕ್ಕಿಂತ ಹೆಚ್ಚಿನ ಬಲ ಇನ್ನೊಂದಿಲ್ಲ. ಹಾಗಾಗಿ ಪಿತೃಪಕ್ಷವನ್ನು ನಾವು ಮಾಡಲೇಬೇಕಾಗುತ್ತದೆ.
ಸ್ವರ್ಗ ಮತ್ತು ಭೂಮಿಯ ನಡುವಿನ ಇರುವಂತಹ ಲೋಕವನ್ನು ಪಿತೃಲೋಕ ಎಂದು ಕರೆಯಲಾಗುತ್ತದೆ. ಪಿತೃಲೋಕದಲ್ಲಿ 3 ತಲೆಮಾರಿಗೆ ಸೇರಿದ ಪೂರ್ವಜರು ಇರುತ್ತಾರೆ. ಅಂದರೆ ತಂದೆ, ತಾತ, ಮುತ್ತಾತ, ಹೀಗೆ 3 ತಲೆಮಾರಿನ ಪೂರ್ವಜರು ಪಿತೃಲೋಕದಲ್ಲಿ ಇರುತ್ತಾರೆ. ಶ್ರಾದ್ದವನ್ನು ಮಾಡುವಾಗ 3 ತಲೆಮಾರಿನ ಪೂರ್ವಜರನ್ನ ನೆನೆಸುತ್ತಾ ಅವರ ಹೆಸರನ್ನು ಹೇಳುತ್ತಾ ತರ್ಪಣವನ್ನು ಅಥವಾ ಶ್ರಾದ್ದವನ್ನು ಮಾಡಬೇಕಾಗುತ್ತದೆ. ಶ್ರಾದ್ದ ಮಾಡುವಾಗ ಅಥವಾ ತರ್ಪಣವನ್ನು ಬಿಡುವಾಗ ಸಾತ್ವಿಕ ಆಹಾರವನ್ನು ಇಟ್ಟು ನಾವು ಶ್ರಾದ್ದ ಮಾಡಬೇಕಾಗುತ್ತದೆ. ಯಾರು ಮಾತಾಪಿತ್ರರ ಶ್ರಾದ್ದವನ್ನು ಮಾಡುವುದಿಲ್ಲವೋ ಅವರು ಮಾಡುವ ದೇವತಾ ಕಾರ್ಯಗಳು, ಪೂಜೆ ಪುನಸ್ಕಾರಗಳನ್ನು ದೇವತೆಗಳು ಕೂಡ ಸ್ವೀಕರಿಸುವುದಿಲ್ಲವೆಂದು ಹೇಳಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ತಮ್ಮ ಪೂರ್ವಜರನ್ನ ನೆನೆಸಿ ದಾನ ಮಾಡುವುದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುವುದು ಬಹುಮುಖ್ಯವಾಗಿರುತ್ತದೆ. ಹೀಗೆ ದಾನವನ್ನು ಮಾಡಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡುವುದರಿಂದ ಪೂರ್ವಜರ ಆಶೀರ್ವಾದ ಲಭಿಸುತ್ತದೆ ಎಂದು ನಂಬಲಾಗುತ್ತದೆ. ಹಾಗೆಯೇ ಈ ಎಲ್ಲ ನಿಯಮಗಳನ್ನು ಪಾಲಿಸುವುದರಿಂದ ಪೂರ್ವಜರನ್ನು ಗೌರವಿಸಿದಂತಾಗುತ್ತದೆ ಎಂದು ನಂಬಲಾಗುತ್ತದೆ. pitrupaksha ಸಮಯದಲ್ಲಿ ತಮ್ಮ ಪೂರ್ವಜರಿಗೆ ನದಿ ತೀರದಲ್ಲಿ ಅಥವಾ ಪುಣ್ಯಕ್ಷೇತ್ರಗಳಲ್ಲಿ ಶ್ರಾದ್ದ ಕಾರ್ಯ ಮಾಡುವುದು ಇನ್ನೂ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇನ್ನು ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ದೇವತಾ ಕಾರ್ಯಗಳನ್ನಾಗಲಿ ಅಥವಾ ಮಂಗಳಕರ ಕಾರ್ಯಗಳನ್ನಾಗಲಿ ಮಾಡುವುದು ಒಳ್ಳೆಯದಲ್ಲವೆಂದು ನಂಬಲಾಗುತ್ತದೆ. ನಾವು ಮಾಡುವ ಪಿಂಡ ಪ್ರದಾನದಿಂದ ನಮ್ಮ ಪೂರ್ವಜರು ತೃಪ್ತರಾಗುತ್ತಾರೆಯೇ ಅಂದರೆ ಹೌದು, ಖಂಡಿತ ಅವರು ತೃಪ್ತರಾಗುತ್ತಾರೆ. ನಾವು ಕೊಟ್ಟ ಅನ್ನವನ್ನು ಅಂದರೆ ಅದರ ಸಾರದ ಭಾಗವನ್ನು ಪಿತೃಗಳಿಗೆ ಸಂಬಂಧಿಸಿದಂಥ ಭಗವಂತ ಅಂದರೆ ದೇವರು ಅದನ್ನು ಸ್ವೀಕರಿಸಿ ಅದನ್ನು ನಮ್ಮ ಪಿತೃಗಳು ಅಥವಾ ಪೂರ್ವಜರು ಎಲ್ಲಿ ಹುಟ್ಟಿ ಎಲ್ಲಿ ಇರುತ್ತಾರೆಯೋ ಅವರಿಗೆ ಆಹಾರದ ರೂಪವಾಗಿ ಕೊಟ್ಟು ಸಂತೋಷಪಡಿಸುತ್ತಾನೆ ಭಗವಂತ ಎಂದು ನಂಬಲಾಗುತ್ತದೆ. ಆದ್ದರಿಂದ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರು ಅವರ ಕುಟುಂಬಸ್ಥರು ತಮ್ಮ ಪೂರ್ವಜರಿಗೆ ಹಾಗೂ ಮಾತಾ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಿ, ಪಿಂಡ ತರ್ಪಣವನ್ನು ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಿ ಅವರ ಕುಟುಂಬಗಳಿಗೆ ಆಶೀರ್ವಾದವನ್ನು ಪಡೆಯಬೇಕಾಗುತ್ತದೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.